ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಸ್ವಲ್ಪ ಬೇಗನೆ ಎದ್ದೆ, ನಾನು ಎತ್ತಿದಂಗೆ ಮಕ್ಕಳು ಕೂಡ ಎದ್ದರು. ಹಾಗಾಗಿ ಅವ್ರನ್ನ ಎತ್ತಿದಂಗೆ ಅಳ್ತಾರೆ ಅಂದ್ಬಿಟ್ಟು ಅವ್ರನ್ನ ಸಮಾಧಾನ ಮಾಡೋಣ ಅಂತ ಹಾಗೆ ಅವ್ರ ಜೊತೆ ಕೂತಿದ್ದೆ. ಇನ್ನು ಫೋನ್ ತಗೋತಿದ್ದಂಗೆ ವಿಡಿಯೋ ಮಾಡೋಕ್ಕೆ ನನ್ನ ಮಗ ಈ ಥರ ಆ ಆ ಅಂತ ಆಡ್ತಿದ್ದ. ಇನ್ನು ಅವರಿಬ್ಬರನ್ನ ಸಮಾಧಾನ ಮಾಡಿ ಇನ್ನು ನಾನು ಎದ್ದು ಕಾಫಿ ಮಾಡ್ಕೊಂಡು ಕುಡಿದ್ವಿ. ಇನ್ನು ತಿಂಡಿಗೆ ನೀರು ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿ ನೆನೆಸಿ, ಇನ್ನು ಪಲ್ಯಕ್ಕೆ ಹೀರೆಕಾಯಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಟೊಮೊಟೊ, ಈರುಳ್ಳಿ, ಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಟು, ಹೀರೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಅಕ್ಕಿ ರುಬ್ಬಿ ಇಟ್ಟೋಣ ಅಂದ್ಬಿಟ್ಟು ಕರೆಂಟ್ ಇರಲಿಲ್ಲ, ಕರೆಂಟ್ ಹೊರ್ಟೋಗ್ಬಿಡ್ತು. ಸರಿ ಪಲ್ಯ ಮಾಡಿಬಿಡೋಣ ಅಂದ್ಬಿಟ್ಟು ಪಲ್ಯ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಕಡಲೆಬೇಳೆ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಕಾಳೆಲ್ಲ ಹಾಕಿ ಆಯಿತು. ಇನ್ನು ಅಷ್ಟರಲ್ಲಿ ಕೂಡ ಕರೆಂಟು ಕೂಡ ಬಂತು. ಅಕ್ಕಿನ ರುಬ್ಬಿದೆ. ಸರಿ, ಅಷ್ಟರಲ್ಲಿ ಒಂದು ಸೈಡು ಪಲ್ಯ ಕೂಡ ಆಯಿತು. ಪಲ್ಯ ಮಾಡಿಟ್ಟು ಇನ್ನು ನಿಮಗೆ ಗೊತ್ತು ಹೆಣ್ಮಕ್ಳಿಗೆ ತುಂಬ ಕೆಲಸಗಳು ಅಂತ. ಮನೆ ಕಸ ಎಲ್ಲ ಹೊಡೆದು ಒರೆಸಿ ಎಲ್ಲ ಮುಗೀತು. ಎಷ್ಟೇ ಕ್ಲೀನ್ ಮಾಡಿದ್ರು ನಮ್ಮ ಮಕ್ಕಳು ಮಾಡೋದೇ ಮಾಡೋದು. ಎಲ್ಲ ನೀಟ್ ಮಾಡಿ ಗುಡಿಸಿದ್ರೆ ಆಟ ಸಾಮಾನೆಲ್ಲ ಹಾಕೋದು, ಮಣ್ಣೆಲ್ಲ ತೆಗ್ದು ಒಳಗಡೆ ಹಾಕೋದು ಎಲ್ಲ ಮಾಡ್ತಾರೆ ನನ್ನಿಬ್ಬರು ಮಕ್ಕಳು. ಅಷ್ಟರಲ್ಲಿ ಭರತ್ ಬಂದರು. ಅವ್ರಿಗೆ ತಿಂಡಿ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ಅವ್ರಿಗೆ ನೀರು ದೋಸೆನ ಹಾಕಿ ಪಲ್ಯ ಹಾಕ್ಕೊಟ್ಟೆ. ಇನ್ನು ನಾನು ಕೂಡ ತಿಂಡಿ ಮಾಡಿದೆ. ಇಬ್ಬರು ಸೇರಿ ತಿಂಡಿ ಮಾಡಾಯಿತು. ಮನೆ ಹತ್ರ ಒಂದು ನಿಂಬೆ ಗಿಡ ನೆಟ್ಟಿದ್ವಿ, ಅದು ಮೇಲೆಲ್ಲ ಹುಳ ಆಗ್ತಾಯಿತ್ತು. ಏನಾಗೈತೆ ಅಂತ ನಮ್ಮ ಮನೆಯವರು ಕಟ್ ಮಾಡಿ ನೋಡೋಣ ಅಂದ್ಬಿಟ್ಟು ಗಿಡನ ಕುಯ್ದರು. ನೋಡಿದ್ರೆ ಸಣ್ಣ ಸಣ್ಣ ಹುಳಗಳು ನಮಗೆ ಕಾಣಿಸಲ್ಲ, ಅಷ್ಟು ಸೂಕ್ಷ್ಮವಾಗಿ ಗಿಡನೇ ಹಾಳು ಮಾಡ್ತಾಯಿದ್ದು. ಎಲ್ಲ ಕುಟ್ನೆ ಥರ ಹೊಡಿತಾ ಇತ್ತು. ಅದಕ್ಕೆ ಹೂವೆಲ್ಲ ಬಿಟ್ಟಿತ್ತು, ತುಂಬ ಹೂವು ಇತ್ತು, ಚೊಟ್ಟು ಇತ್ತು ಅಂತ ರೆಂಬೆನೆ ಕುಯ್ದು ನೋಡಿದ್ರು. ನಾನು ಯಾಕೆ ಇದನ್ನು ಕುಯ್ತಾ ಇದ್ದೀರಿ ಅಂದಿದ್ದಕ್ಕೆ ಹುಳಗಳು ಸಣ್ಣ ಸಣ್ಣ ಹುಳಗಳಾಗ್ಬಿಟ್ಟೈತೆ ನೋಡು ಅಂತ ಅಂದರು. ಸರಿ ಅಂದ್ಬಿಟ್ಟು ತೋರಿಸಿ ಅಂತ ಅಂದೆ. ಅವ್ರಿಗೆ ಕಾಣಿಸ್ತಿಲ್ಲ, ಅಷ್ಟು ಸೂಕ್ಷ್ಮವಾಗಿ ಕೊರ್ದು ಅದು ಮಧ್ಯದಲ್ಲಿ ಸೇರ್ಕೊಂಬಿಟ್ಟಿರ್ತವೆ ಹುಳಗಳು. ತೋರಿಸಿದ್ರು ನಮ್ಮ ಮನೆಯವರು, ನೋಡಿ ಇಲ್ಲಿ ಯಾವ ಥರ ಇಷ್ಟು ದೊಡ್ಡ ಗಿಡಗಳನ್ನ ಹಿಂಗೆ ಮಾಡಿ ಹುಳಗಳು ಹೆಂಗೆ ತಿಂತಾ ಇದ್ದಾವೆ ಅಂತ ನೋಡಿ. ಎಷ್ಟು ಸಣ್ಣದಂದರೆ ತುಂಬ ಸಣ್ಣದು ಒಂದು ಸಿಕ್ತು ಆ ಕೊಂಬೆ ಕೊಯ್ದಿದ್ರಲ್ಲಿ, ಇನ್ನೊಂದು ಇಲ್ಲೇ ಉಳ್ಕೊಂಬಿಟ್ಟಿತ್ತು. ಅದಕ್ಕೆ ಪಿನ್ನ ಹಾಕಿ ಕೀಳ್ತಾಯಿದ್ರು. ಇನ್ನು ಬೇರೆ ಕೊಂಬೆಗಳಿಗೆಲ್ಲ ಹೋಗ್ಬಿಟ್ರೆ ಇನ್ನು ಅದರಲ್ಲಿರೋವಂಥ ಹೂಗಳು ಹಣ್ಣು ಏನೂ ಸಿಗಲ್ಲ ನಮಗೆ, ಎಲ್ಲ ಗಿಡನೇ ತಿನ್ಕೊಬಿಡುತ್ತೆ ಅಂತ. ಹಂಗಾಗಿ ನೋಡಿ ಎಷ್ಟು ಸಣ್ಣ ಐತೆ ಅಂದರೆ ಇಂಥ ಹುಳಗಳು ಇಡೀ ಗಿಡನೇ ಎಲ್ಲನೂ ತಿನ್ಕೊಳ್ಳೋ ಮಟ್ಟ ಬಂದೈತೆ. ಕಣ್ಣಿಗೆ ಕಾಣಿಸಲ್ಲ, ನೋಡೋಕ್ಕೆ ಗಿಡ ಚೆನ್ನಾಗೈತೆ, ಎಲ್ಲ ಕುಟ್ನೆ ಥರ ಅಲ್ಲಿ ನೋಡಿ ಈ ಥರ ಒಟ್ಟು ಒಟ್ಟು ಥರ ಉದುರುಬಿಟ್ಟಿತ್ತು. ಸರಿ, ಇನ್ನು ಸಿರಿ ಬರ್ತಡೇ ಬೇರೆ ಹತ್ರ ಬಂತಲ್ವ, ಬಟ್ಟೆ ತಗೊಬರೋಣ ಅಂತ ಹೋಗೋಣ ಅಂತ ಇದ್ದು. ಅವಳು ನನಗೆ ಈ ಬೇಡ, ಈ ಫ್ರಾಕ್ ಇಕ್ಕೊಳ್ಳಲ್ಲ, ಜರ್ಕಿ ಹಾಕಲ್ಲ ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಅಮ್ಮ ವೀಡಿಯೋ ಮಾಡ್ತೈತೆ ನಿಮ್ಮ ಟೀಚರ್ ತೋರ್ಸೋಕ್ಕೆ ಅಂತ ಅವ್ರು ತೋರಿಸಿದ್ರು. ಸರಿ ಅಂದ್ಬಿಟ್ಟು ಮಕ್ಕಳು ನಾನು ಎಲ್ಲ ಹೊರಟ್ವಿ. ಸಂಜೆನೇ ಆಗ್ಬಿಟ್ಟಿತ್ತು. ನಾವಿವತ್ತು ನಮ್ಮ ಬೇರಿಯದಲ್ಲಿರುವಂಥ RJ textiles ಅಂಗಡಿಗೆ ಬಂದ್ವಿ ಬಟ್ಟೆ ತೊಗೊಳ್ಳೋಣ ಅಂತ. ಕಲೆಕ್ಷನ್ ಅಂತೂ ಹೇಗಿದೆ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಹಾಗಾಗಿ ಇವತ್ತು ಕೇರ್ಪೇಟೆಗೆ ಹೋಗಬೇಕಿತ್ತು, ಇಲ್ಲ ಕೇರ್ಪೇಟೆನೂ ಇಲ್ಲ ಕೇರ್ ನಗರ ಅಥವಾ ಮೈಸೂರಿಗೆ ಹೋಗೋಕೆ ಟೈಮ್ ಇರಲಿಲ್ಲ.
ಸರಿ, ಇಲ್ಲೇ ತೊಗೊಳ್ಳೋಣ ನಮ್ಮ ಏರಿಯಾದಲ್ಲೇ ಅಂತ ಬಂದಿದ್ದೀವಿ. ನೋಡೋಣ ಯಾವ ಥರ ಇರುತ್ತೆ. ನಮ್ಮ ಮೇಡಮ್ಗಂತೂ ಫ್ರಾಕ್ ಅಂದರೆ ಆಗಲ್ಲ. ಫ್ರಾಕ್ ಆಗಲಿ ಮಿಡ್ಡಿ ಆಗಲಿ, ಅವ್ರು ಏನಿದ್ರು ಜೀನ್ಸ್ಗೆ ಜಾಸ್ತಿ ತುಂಬ ಇಷ್ಟಪಡ್ತಾರೆ ಬಟ್ಟೆಗಳನ್ನ. ಆದರೂ ಕೂಡ ಸಮಾಧಾನ ಮಾಡಿ ಕರ್ಕೊಬಂದಿದ್ವಿ. ನೋಡೋಣ ಯಾವ್ದು ಒಪ್ಕೋತಾರೆ ಅಂತ. ನೋಡಿ, ಸಂಜೆ ಆಗಿಬಿಟ್ಟಿತ್ತು, ರಶ್ ಯಾರೇನಿರಲಿಲ್ಲ. ನಾನು ಫಸ್ಟ್ ಇದ್ರ ಮೇಲೆ ತುಂಬ ಕ್ರಶ್ ಆಯ್ತು, ಈ ಬಟ್ಟೆ ತೊಗೊಳ್ಳೋಣ ಶರಾರ ಅಂತ. ಸಂಕ್ರಾಂತಿಗೆ ತೊಗೊಂಡಿದ್ವಿ, ಅವಳು ಇಷ್ಟಪಡಲಿಲ್ಲ, ಅದನ್ನು ಹಾಕೊಳ್ಳೋದೇ ಇಲ್ಲ, ಬೇಡ ಅಂದ್ಬಿಟ್ಟು ಬೇರೆ ಥರ ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ಫೈನಲಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ನಾನು ಕೇಳಿದೆ, ನೀವು ಫ್ಯಾಷನ್ ಬಟ್ಟೆ ತೋರಿಸಿ ಅಂತ. ಅವರು ಇವಾಗ ಬಂದಿರುವಂಥ ಫ್ಯಾಷನ್ ಇದು ವೈಟ್ ತೋರಿಸಿದ್ರು. ನಮ್ಮನೆಯವರಂತೂ ಫಸ್ಟು ನೀನು ವೈಟೇ ತೊಗೋಬೇಡ, ಅವಳು ಗಲೀಜು ಮಾಡ್ಕೋತಾಳೆ ಅಂತ. ಅದೇನೋ ಗೊತ್ತಿಲ್ಲ, ವೈಟ್ ಬೇಡ ಅಂತ ಹೋಗ್ತೀವಿ, ಆದರೂ ಕೂಡ ವೈಟೇ ಸಿಗುತ್ತೆ. ಅದು ಬೇಡ ಅದು ಅಂತ ಮಿಡ್ಡಿ ಅಂತ ಅಂದ್ಕೊಂಡ್ವಿ. ಮತ್ತು ಫ್ರಾಕೆಲ್ಲ ನೋಡಿದ್ವಿ, ಆದರೆ ಯಾವುದೂ ಸೆಟ್ ಆಗಲಿಲ್ಲ. ಫೈನಲಿ ಮತ್ತೆ ವೈಟ್ ಸ್ಕರ್ಟು ಅದನ್ನೇ ತೊಗೊಂಡ್ವಿ. ಬಟ್ಟೆ ಒಳ್ಳೆ ಕಲೆಕ್ಷನ್ ಇದೆ. RJ ಟೆಕ್ಸ್ಟೈಲಿಗೆ ಬನ್ನಿ, ಒಳ್ಳೊಳ್ಳೆ ಬಟ್ಟೆ ಕಲೆಕ್ಷನ್ ಇದೆ. ಅಲ್ಲಿಂದ ಇನ್ನು ನಾಳೆ ಸ್ಕೂಲ್ಗೆ ಬರ್ತಡೇಗೆ ಚಾಕ್ಲೇಟು ಸ್ವೀಟ್ ಎಲ್ಲ ತೊಗೋಬೇಕಿತ್ತು. ಹಂಗಾಗಿ ಬೇಕ್ರಿ ಹತ್ರ ಬಂದ್ವಿ. ನಮ್ಮ ಬೇರೆದಲ್ಲಿರೋದೇ ಜೀವನ್ ಜ್ಯೋತಿ ಬೇಕ್ರಿಗೆ. ಯಾವಾಗಲೂ ನಾವು ಇದೇ ಅಂಗಡೀಲಿ ಸ್ವೀಟ್ ಆಗಿರ್ಬೋದು ಎನಿ ಒನ್ ತಗೊಳ್ಳೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ.